S M Krishna ಅವರು ವರ್ಣರಂಜಿತ ರಾಜಕಾರಣಿ. karnataka ವನ್ನ ಇಡೀ ವಿಶ್ವವೇ ಗುರುತಿಸುವಂತೆ ಮಾಡಿದವರಲ್ಲಿ ಅತ್ಯಂತ ಪ್ರಮುಖರು. ಅನೇಕ ಯೋಜನೆಗಳಿಗೆ, ಪ್ರಥಮಗಳಿಗೆ ಹರಿಕಾರ. I T city, silicon city, brand Bengaluru, ಈ ರೀತಿಯಾಗೆಲ್ಲವೂ ಕೂಡ ನಾವು ಬೆಂಗಳೂರನ್ನು ಹೊಗಳೋದಿಕ್ಕೆ ಸೂತ್ರಧಾರ ಇದೇ S M Krishna. S M Krishna ಅವರ ಸಾಧನೆಗಳ ಬಗ್ಗೆ ಒಂದು ಸಣ್ಣ ವರದಿಯನ್ನು ನಿಮಗೆ ತೋರಿಸ್ತೀನಿ.
ಪ್ರಮಾಣದಲ್ಲಿ ಅತ್ಯಂತ very well dressed Narendra Modi ಅವರು ಅಷ್ಟೇ ವೆಲ್ ಡ್ರೆಸ್ಡ್ ಇದ್ದಾರೆ. ಇವರು ಕೂಡ ಅದೇ ರೀತಿಯಿಂದ very well dressed person.
Congress ಪಕ್ಷದವರು ಎಸ್ ಎಂ ಕೃಷ್ಣರವ್ರಿಗೆ ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ಪ್ರಧಾನಮಂತ್ರಿ ಮೂರು ಬಿಟ್ಟು ಬಾಕಿ ಎಲ್ಲ ಮಾಡಿದೀವಿ ಅಂತ.
ಗಂಟೆ ಏನು ಮಾತಾಡಿರ್ತಾರಲ್ಲ, ಆ ತಿರುಳೆಲ್ಲ ಎರಡೇ ನಿಮಿಷದಲ್ಲಿ ಅವ್ರು ಹೇಳ್ಬಿಡೋರು.
ಹೌದು, karnataka ದ ರಾಜಕಾರಣಿಗಳೆಲ್ಲ ಪಕ್ಷಾತೀತವಾಗಿ ಹೇಳೋ ಹಾಗೆ sm krishna ಬರೀ ರಾಜಕಾರಣಿಯಲ್ಲ, ಕಲರ್ಫುಲ್ ರಾಜಕಾರಣಿ. ಬದುಕಿನಲ್ಲಿ ಶಿಸ್ತು ರೂಢಿಸಿಕೊಂಡಿದ್ದವರು, ಸ್ಟೈಲಿಶ್ ಆಗಿ ಜೀವನವನ್ನ ಕಳೆದವರು. ಹಾಕೋ ಬಟ್ಟೆಯಿಂದ ಹಿಡಿದು ಆಡೋ ಮಾತಿನವರೆಗೂ, ಮಾಡೋ ಕೆಲಸದಿಂದ ಹಿಡಿದು ಆರ್ಥಿಕತೆ ಅಭಿವೃದ್ಧಿವರೆಗೂ ತಮ್ಮದೇ ಪ್ರಥಮ ಕೊಡುಗೆಗಳನ್ನ ಕೊಟ್ಟ ಮೇಧಾವಿ ರಾಜಕಾರಣಿ. ಬೆಂಗಳೂರು ನಗರಕ್ಕೆ ಹೊಸ ಬ್ರ್ಯಾಂಡ್ ಇಮೇಜ್ ಕೊಡಿಸಿದ್ದು sm krishna. ಭಾರತದ ಸಿಲಿಕಾನ್ ಸಿಟಿಯಾಗಿ ಬೆಂಗಳೂರು ಪರಿವರ್ತನೆ ಮಾಡಿದ್ರು. ಬೆಂಗಳೂರನ್ನು ಸಿಂಗಾಪುರ ಮಾಡುವ ಕನಸಿನ ಬೀಜ ಬಿತ್ತಿದ್ದು ಇವರೇ. ಹೈದರಾಬಾದ್ ನಗರದ ಜೊತೆಗೆ ಐಟಿಬಿಟಿಯಲ್ಲಿ ಪೈಪೋಟಿಗಿಳಿದಿತ್ತು ಬೆಂಗಳೂರು. ಹೈದರಾಬಾದನ್ನು ಹಿಂದಿಕ್ಕಿ ಬೆಂಗಳೂರು ಐಟಿಬಿಟಿ ಕ್ಷೇತ್ರದಲ್ಲಿ ಅಗ್ರಸ್ಥಾನಕ್ಕೆ ತಂದಿದ್ದು ಕೃಷ್ಣ ಅವಧಿಯಲ್ಲಿ. IT ಪಾರ್ಕ್ಗಳ ಜೊತೆಗೆ ವಾರ್ಡ್ಗೊಂದು ಪಾರ್ಕ್ಗೂ ಆದ್ಯತೆ ಕೊಟ್ರು. ವಿಧಾನಸೌಧ ಪಕ್ಕವೇ ವಿಕಾಸಸೌಧ ಕಟ್ಟಿಸಿದ್ರು. ಅಂತಾರಾಷ್ಟ್ರೀಯ ಕೆಂಪೇಗೌಡ ಏರ್ಪೋರ್ಟ್ ನಿರ್ಮಾಣ, ನಮ್ಮ ಮೆಟ್ರೋ ನಿರ್ಮಾಣಕ್ಕೂ ಮುನ್ನುಡಿ ಇಟ್ಟ ಮಹಾನಾಯಕ sm krishna.
ಈ ಆಧುನಿಕ ಜಗತ್ತಿಗೆ I T revolution ಅಂತ ಏನಾಯ್ತಲ್ಲ ಇಂಡಿಯಾ ದೇಶದಲ್ಲಿ, I T revolution ಬೆಂಗಳೂರಿನಲ್ಲಿ karnataka ದಲ್ಲಾಗೋದಕ್ಕೆ ಮುಖ್ಯ ಕಾರಣ ಯಾರಪ್ಪ ಅಂತ ಹೇಳಿದರೆ sm krishna ಅವರು. ಎಷ್ಟು ಒಂದು ಒಂದು ಸಂದರ್ಭದಲ್ಲಿ ಒಂದು ದಿನಕ್ಕೆ ಇನ್ನೂರು ಮುನ್ನೂರು ಕಂಪನಿಗಳು ರಿಜಿಸ್ಟರ್ ಆಗ್ತಾ ಇತ್ತು ಮಾನ್ಯ ಅಧ್ಯಕ್ಷರೇ, I T ಕಂಪನಿಗಳು, ಸ್ಮಾಲ್ ಟು ಬಿಗ್.
ಬೆಂಗಳೂರಲ್ಲಿ ಇಪ್ಪತ್ತೈದು ಲಕ್ಷ ಉದ್ಯೋಗ ಸೃಷ್ಟಿಸಿದ ಹರಿಕಾರ. ಅಚ್ಚರಿ ಅನ್ನಿಸಿದ್ರೂ ಇದೇ ವಾಸ್ತವ. ಬೆಂಗಳೂರಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ನಾಲ್ಕರವರೆಗೆ sm krishna ಮುಖ್ಯಮಂತ್ರಿಯಾಗಿದ್ರು. ಆಗ ಬೆಂಗಳೂರಲ್ಲಿ ಇಪ್ಪತ್ತೈದು ಲಕ್ಷಕ್ಕೂ ಹೆಚ್ಚು ಉದ್ಯೋಗ ಸೃಷ್ಟಿಸಿದ್ರು. ಟೊಯೋಟಾ, ಐಟಿಪಿಎಲ್ ಕ್ಷೇತ್ರ ಸ್ಥಾಪಿಸಿದ್ದು ಇದೇ S M Krishna.
S M Krishna ಅವರು karnataka ದಲ್ಲಿ ಎಲ್ಲ ಚೀಫ್ ಮಿನಿಸ್ಟರಲ್ಲಿ ಒಬ್ಬ ಭಾಳ ಯುನೀಕ್ ವ್ಯಕ್ತಿ ಆಗಿದ್ದರು. ಬೆಂಗಳೂರು ವಿಶ್ವದಲ್ಲೇ ಒಂದು I T super power ಆಗತ್ತೆ. ಅದಕ್ಕೆ ಅವರು I T B T ಮೇಲೆ ಫೋಕಸ್ ಮಾಡಿಬಿಟ್ಟು ಅವರು ಒಳ್ಳೆ ಪಾಲಿಸಿ ಮತ್ತು ಇನ್ಫ್ರಾಸ್ಟ್ರಕ್ಚರ್ ಮಾಡೋಕ್ಕೆ ತಯಾರಿ ಮಾಡಿದ್ರು.
ಬೆಂಗಳೂರನ್ನ ಬೆಳೆಸಿದ್ದಷ್ಟೇ ಅಲ್ಲ, sm krishna ಹಳ್ಳಿಗಳಿಗೂ ಕೊಟ್ಟ ಕೊಡುಗೆ ಮರೆಯೋಕ್ಕಾಗಲ್ಲ.
ಹಳ್ಳಿಗಳ ಅಭಿವೃದ್ಧಿ ಹಾಗೂ ಮಹಿಳಾ ಸ್ವಾವಲಂಬನೆಗೆ ವಿಶೇಷ ಯೋಜನೆಗಳನ್ನು ಜಾರಿಗೆ ತಂದ್ರು. ಮಹಿಳೆಯರ ಸ್ವಾವಲಂಬನೆಗಾಗಿ ಸ್ತ್ರೀಶಕ್ತಿ ಸಂಘಗಳ ಸ್ಥಾಪನೆ ಮಾಡಿದ್ರು. ಮಕ್ಕಳಲ್ಲಿ ಅಪೌಷ್ಟಿಕತೆ ನೀಗಿಸಲು ಮಧ್ಯಾಹ್ನದ ಬಿಸಿಯೂಟ ಯೋಜನೆ ಜಾರಿಗೆ ತಂದ ಮೊದಲಿಗರು ಅನ್ನಿಸ್ಕೊಂಡ್ರು. ಬರಗಾಲದಲ್ಲಿ ಬಸವಳಿದಿದ್ದ ಕರ್ನಾಟಕದಲ್ಲಿ ಕೆರೆಗಳ ಹೂಳೆತ್ತಲು ವಿಶೇಷ ಯೋಜನೆ ರೂಪಿಸಿದ್ರು. ಮರೀಚಿಕೆಯಾಗಿ ಮಳೆಯನ್ನ ತರಿಸಲು ಮೋಡ ಬಿತ್ತನೆಗೆ ಪ್ರಯತ್ನಪಟ್ಟ ಭಗೀರಥ. ರೈತರು ಶ್ರೀಗಂಧವನ್ನ ಬೆಳೆಯಲು ಅವಕಾಶ ಮಾಡಿಕೊಟ್ಟಿದ್ದು ಇದೇ ಸೋಮನಹಳ್ಳಿ ಮಲ್ಲಯ್ಯನ ಮಗ ಕೃಷ್ಣ. ಎಸ್ಎಂ ಕೃಷ್ಣರಿಂದ ರಾಜಕೀಯ ಜೀವನ ಕಟ್ಟಿಕೊಂಡವರು ನೂರಾರು ಜನ. ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ಅವರಿಂದ ಹಿಡಿದು ಈಗಿನ ಜಮೀರ್ ಅಹಮದ್ವರೆಗೂ ಎಲ್ಲರೂ ಎಸ್ಎಂ ಕೃಷ್ಣನವರ ಆಶೀರ್ವಾದದಿಂದಲೇ ಬೆಳೆದವರು ಅಂದ್ರೆ ಅತಿಶಯೋಕ್ತಿ ಅಲ್ಲ. ಹಾಗಾಗಿನೇ ಮುಖ್ಯಮಂತ್ರಿಗಳಿಂದ ಹಿಡಿದು ಮಂತ್ರಿ ಮಹೋದಯರೆಲ್ಲ ಇವತ್ತು ಅವರ ಅಂತಿಮ ದರ್ಶನ ಪಡೆದರು.
ಅವರು ಬಾಂಬೆನಲ್ಲಿ ರಾಜ್ಯಪಾಲರಾಗಿದ್ದರು. ನಾನು ಅವ್ರನ್ನ ಭೇಟಿ ಮಾಡಕ್ ಹೋಗಿದ್ದೆ. ನಾನು ಕಾಂಗ್ರೆಸ್ ಸೇರ್ಬೇಕು ಅಂತ ಅನ್ಕೊಂಡಿದ್ದೀನಿ, ಏನ್ ಮಾಡ್ಲಿ, ನಿಮ್ಮ ಆ, ಸಲಹೆ ಬೇಕು ಅಂತ ಕೇಳಿದ್ದೆ. ಆಗ ಅವರು ಅಯ್ಯೋ ನೀವು ಸೇರ್ಕೊಳ್ಳಿ ಅಂತ ಹೇಳಿದ್ರು.
ನನಗೆ ನಾನಿವತ್ತು ಇಲ್ಲಿ ತಮ್ಮ ಮುಂದೆ ನಾನು ನಿಲ್ಬೇಕು, ಮಂತ್ರಿಯಾಗಿ ನಿಲ್ಬೇಕಂದ್ರೆ ನಾನು ಅವ್ರು ಎಸ್ ಎಂ ಕೃಷ್ಣನೇ ಅವಕಾಶ ಮಾಡಿಕೊಟ್ಟಂಗೆ ನನಗಂತ ನಾನು ಭಾವಿಸ್ತೀನಿ. ಚಾಮರಾಜಪೇಟೆ ಕ್ಷೇತ್ರದಿಂದ S m krishna ಅವ್ರು ಗೆದ್ದಿದ್ರು. ಹಾಗಾಗಿ ಅವ್ರು ಗವರ್ನರಾಗಿ ಅವಕಾಶ ಸಿಕ್ಕಿದ್ದಕ್ಕೆ ಇಲ್ಲಿ ರಾಜೀನಾಮೆ ಕೊಟ್ಟರು. ಚಾಮರಾಜಪೇಟೆ ರಾಜೀನಾಮೆ ಕೊಟ್ಟಿದ್ದಕ್ಕೆ ನಾನಲ್ಲಿ ಗೆದ್ದೆ. ಇಲ್ಲ ನನ್ನ ಗೆಲ್ಲಕ್ಕೆ ಆಗ್ತಾ ಇಲ್ಲ, ಸಾಧ್ಯ ಆಗ್ತಾ ಇಲ್ಲ, ನಿಲ್ಲಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ಇನ್ನು ವರನಟ ಮೇರುನಟ ಡಾಕ್ಟರ್ ರಾಜ್ಕುಮಾರ್ ಅವರನ್ನ ವೀರಪ್ಪನ್ ಅಪಹರಿಸಿದ್ದ. ನೂರ ಎಂಟು ದಿನಗಳ ಕಾಲ ಎಸ್ ಎಂ ಕೃಷ್ಣ ಕರ್ನಾಟಕದಲ್ಲಿ ಶಾಂತಿ ಸುವ್ಯವಸ್ಥೆಗೆ ಕೊಟ್ಟ ಒತ್ತು, ರಾಜ್ಕುಮಾರ್ ಅವರನ್ನ ಬಿಡಿಸಲು ಪಟ್ಟ ಶ್ರಮವನ್ನ ದೇಶವೇ ಮೆಚ್ಚಿಕೊಂಡಿತ್ತು.
ವೀರಪ್ಪನವ್ರ ಟೈಮ್ನಲ್ಲಿ ನಮ್ಮ ಫ್ಯಾಮಿಲಿ ಜೊತೆ ಇದ್ದಿದ್ದು ಯಾವತ್ತೂ ನಾವು ಮರೆಯಲ್ಲ. ವೆಲ್, ಪರ್ಸನಲ್ ನಮಗೂ ಅವ್ರ ಜೊತೆ ಆತ್ಮೀಯತೆ ಇದು, ಅವರ ಸನ್ನಿಲ್ಲ ಇರ್ಬೋದು, ಅವರ ಇಡೀ ಫ್ಯಾಮಿಲಿ ಜೊತೆಲಿ ಎಲ್ಲ ಪ್ರೇಮ ಆಂಟಿ ಇರ್ಬೋದು, ಎಲ್ಲರ ಜೊತೆಲೂ ಒಂದು ಒಂದು ನಂಟಸ್ತನ ಇತ್ತು.
ಎಸ್ ಎಂ ಕೃಷ್ಣ ರಾಜಕೀಯ ನಿವೃತ್ತಿ ಹೊತ್ತಲ್ಲೇ ಬಿಜೆಪಿ ಸೇರ್ಪಡೆಯಾದರು. ವಿದೇಶಾಂಗ ಸಚಿವರಾಗಿ, ಮಹಾರಾಷ್ಟ್ರ ರಾಜ್ಯಪಾಲರಾಗಿ, ಕೇಂದ್ರದಲ್ಲಿ ಹಲವು ಸಚಿವ ಸ್ಥಾನಗಳನ್ನು ಅಲಂಕರಿಸಿದ್ದ ಕೃಷ್ಣರನ್ನ ಮೋದಿಯವರು ಗೌರವಿಸಿದ್ರು. ಆಮೇಲೆ ಭಾರತ ಸರ್ಕಾರ ಕೃಷ್ಣ ಅವರಿಗೆ ಪದ್ಮ ಪುರಸ್ಕಾರಗಳನ್ನೂ ನೀಡಿ ಗೌರವಿಸಿತ್ತು. ಇವತ್ತು ಕೃಷ್ಣ ನಿಧನಕ್ಕೂ ಮೋದಿಯವರು ಕಂಬನಿ ಮಿಡಿದ್ರು. ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ಸಂತಾಪ ಸೂಚಿಸಿದ್ರು. ಏನೇ ಹೇಳಿ, ಅಜಾತಶತ್ರು ಎಸ್ ಎಂ ಕೃಷ್ಣ ಅವರ ಸಾಧನೆಗಳು ಊಹೆಗೂ ನಿಲುಕದ್ದು. ಅವರ ಶಿಸ್ತು, ಸಂಯಮ, ಜೀವನ ಶೈಲಿ, ಆಡಳಿತ ವೈಖರಿ ತಲೆ ತಲೆಮಾರುಗಳಿಗೆ ಮಾದರಿ.
ಏವಿಯಾ ಏವಿ ಅಲ್ಲ?
ಬ್ಯೂರೋ ರಿಪೋರ್ಟ್, News eighteen.